ಆದರೂ ದೊಡ್ಡ ಮಕ್ಕಳಿಗೆ ಪೆಟ್ಟು ಯಾಕೆ?
ಹಾ,
ಅವುಗಳು ಸ್ವಲ್ಪ ಬೆಳೆದಿದ್ದೇವೆ ಅಂತ.
ಗದ್ದೆ ಹೂಡುವಾಗ ಎಡ ಎತ್ತಿಗೆ ಮೊದಲು ಪೆಟ್ಟು ಕೊಡುವುದು.
ಅದಕ್ಕೆ ಎಂತದು ಕೋಣ ಅಥವಾ ಎಲ್ಲ ಶಾಸ್ತ್ರದಲ್ಲಿ ಒಂದೇ, ಅಧನರು ಅಂತ ಲೆಕ್ಕ.
ಹಾ, ಅಲ್ಲ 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 ಅಲ್ಲ, ಹೆಂಡತಿ
ಅವರು ಸಂಪಾದಿಸಿದ್ದು ಏನಿದ್ರು ಯಜಮಾನನಿಗೆ ಸಂಬಂಧ.
ಅದೇ ಹೆಂಡತಿ ಗಂಡನ ಸಂಬಂಧ ಬೇರೆ, ಅಣ್ಣ ಅಣ್ಣ ತಮ್ಮನ ಸಂಬಂಧ ಬೇರೆ.
ಆ
ಇನ್ನು ಶಾಸ್ತ್ರ ಪುರಾಣ ಇಲ್ಲಿ ಹೇಳುವುದಕ್ಕೆ ಬರಬೇಡ, ಒಳ್ಳೆ ಮಾತನಾಡ್ತೀರಿ.
ಹ್ಮ್ ಏನೋ ಸಮ ಸಣ್ಣ ಮಗುವಿನ ತಾಯಿ
ಹ್ಮ್, ಅದು ಅಣ್ಣ ಸಾಯುವವರೆಗೆ ಮಾತ್ರ, ಅಣ್ಣ ಸತ್ವೇಲಲ್ಲ. ನಾ ಅಣ್ಣ ಸತ್ತಿದ್ದಾನೆ ಅಂತ.
ಮಹಾಗುಹಿ ಮಹಾಗುಹಿ ಏನು ಮಾಡಿಯನವ
ಅಣ್ಣ ವಾಲಿ ಬಾ ಬಾ
ಅಗ್ರಜ ಬಾಬಾರೆಂದ sugriva ಮುಗ್ಗರೆಯ ಕೇಳು ಸುರಭ ಕುಮಾರಮ ಶೀಘ್ರನೇ ತರು ಗಿರಗಳ ಪಿಡಿದುಗ್ರನೆ ನಡೆ ತಂದು ಭಾನು ತನುಜ ಗಿಂತೆಂದ. ಭಾನು ತನುಜ ಬಳಿರ ಭಾನು ತನುಜ ಬಳಿರ ಅನುಜ ಬಂದೆ ಯಾಮಮ ಅನುಜ ಬಂದೆ ಯಾಮಮ ಏನು ಧೈರ್ಯದಿಂದ ಕರೆದ ಎಲೆ ಪರಾಕ್ರಮ.
sugriva, ಆ ನಿನ್ನ ಕಂಠತ್ರಾಣವೇ. ಜೀವಮಾನದಲ್ಲಿ ನೀನೊಬ್ಬ ನನಗೆ ಶನಿ.
ಹಾ
ಇದು ತನಕ ನನ್ನನ್ನು ಸರಿಯಾಗಿ ನಿದ್ದೆ ಮಾಡುವುದಕ್ಕೆ ಬಿಡದೇ ಇದ್ದವ.
ಹಾ
ನಿನಗೆ ಅನಿಸಿರಬಹುದು ಒಂದಲ್ಲ ಒಂದು ದಿವಸ ನನ್ನ ಪಾಲಿಗೆ ಯಮನಾಗುತ್ತೇನೆ ಅಂತ.
ಹ್ಮ್ ಹ್ಮ್
ಎಷ್ಟೊಳ್ಳೆಯ ನಡೆಯಲಾರದ ಸ್ವಪ್ನವನ್ನು ನೀನು ಕಾಣುತ್ತಿರುವೆ sugriva.
ಹ್ಮ್
ಜೀವನದಲ್ಲಿ ನೀ ಮಾಡಿದಂತಹ ಅನ್ಯಾಯ ಅನಾಚಾರಗಳು ನಿನಗೆ ಕ್ಷಣ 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 ಹಿಂಸಾರೂಪವಾಗಿ ಬಾಧಿಸುತ್ತ ಬದುಕಿನಲ್ಲಿ ಹೀಗೆ ಮಾಡಿದ್ದಕ್ಕೆ ಹೀಗೆ ಉಂಡೆ.
ಹ್ಮ್ ಹಾ ಹ್ಮ್ ಹಾ ಹ್ಮ್
ನಿನ್ನನ್ನು ನೋಡಿ ಬಾಕಿದ್ದವರು ಪಾಠ ಕಲಿಯಬೇಕು.
ಹಾ ಹ್ಮ್
ಜೀವನದಲ್ಲಿ ನಾವು ಕೆಲವು ಸಲ ದೊಡ್ಡ ಮಕ್ಕಳಿಗೆ ಮನೆಯಲ್ಲಿ ಹೊಡೆಯುವ ಕ್ರಮ ಉಂಟು.
ಹಾ ಹ್ಮ್
ಅದು ಯಾಕೆ? ಸಣ್ಣ ಮಕ್ಕಳಿಗೆ ಹೆದರಿಕೆ ಆಗಲಿಕ್ಕೆ.
ಹೌದು.
ಮಾಡುವುದು ಸಣ್ಣ ಮಕ್ಕಳೇ ತಪ್ಪು, ಆದರೂ ದೊಡ್ಡ ಮಕ್ಕಳಿಗೆ ಪೆಟ್ಟು ಯಾಕೆ?
ಹಾ,
ಅವುಗಳು ಸ್ವಲ್ಪ ಬೆಳೆದಿದ್ದೇವೆ ಅಂತ.
ಗದ್ದೆ ಹೂಡುವಾಗ ಎಡ ಎತ್ತಿಗೆ ಮೊದಲು ಪೆಟ್ಟು ಕೊಡುವುದು.
ಅದಕ್ಕೆ ಎಂತದು
ಹಾ,
ಕೋಣ, ನಿನಗೆ ಕೋಣ ನೆನಪಾಗ್ತದಲ್ಲ, ನನಗೆ ಹತ್ತಿರ ಬಂತು ನಿನಗೆ ಯಮ ಅಂತ ತಿಳ್ಕೋ.
ಹೇಳಿದೆ ಒಂದು ಉದಾಹರಣೆ.
ಕೋಣ ವಾಹನ.
ಹಾ,
ನೀನು ಏನೋ ಒಂದು ಎಡೆಪೆಟ್ಟಿನ ಮಾತಾಡ್ತೀಯಲ್ಲ ನೀನು.
ಅಲ್ಲ, ನಮ್ದೆಲ್ಲ ಸ್ವಲ್ಪ ಈ ಈ ಜಾತಿ ಗಾದೆ ಹೆಚ್ಚು, ಕೂಡಲೇ ಪರಿಣಾಮ ಆಗ್ತದೆ.
ಆ ನಿನ್ನನ್ನು ಭಾನು ತನುಜ ಅಂತ ನಾನು ಹೇಳಲೇ
ಆ ದೊಡ್ಡ ದೊಡ್ಡ ಸಾಹಿತ್ಯ ಹಾಕಿದ್ರೆ ಯಾರಿಗೆ ಅರ್ಥ ಆಗ್ತದೆ ಅದು?
ಇಲ್ಲಪ್ಪ. ಆ ಅಪ್ಪನಿಗೆ ಹುಟ್ಟಿ ಅವನ ಹೆಸರನ್ನು ಹಾಳು ಮಾಡಿದವ ನೀನು.
ಹಾ, ಯಾರು ಹೇಳಿದ್ದು?
ನಿನ್ನ ಅಪ್ಪ ಬಹಳ ನಿಷ್ಠಾವಂತ.
ಹಾ, ಹೌದು,
ವಿಷಮ ತುರಗಗಳು ಏಳು ರಥದಲ್ಲಿ ಎಸೆವ ಸಾರಥಿ ಹೆಳವ ಬಿಸಗದಿ ರಥ ರಥಕ್ಕೊಂದೇ ಚಕ್ರ ಆದರೂ ಕರ್ಮದೊಳ ಸಮನಿಷ್ಠ.
ಅದೆಲ್ಲ ಕವಿ ಸಮಯವ.
ಅವ ಬರುವುದು ಹೋಗುವುದು ಅಂತ ಹೇಳಿದ್ರೆ ಒಂದು ನಿಯಮ ನಿರ್ಧಾರ ಸಂದರ್ಭಗಳೆಲ್ಲ ಖಚಿತವಾದದ್ದು
ಹಾ, ಅವ ಹೋಗುವುದೇ ಇಲ್ಲ.
ಅಲ್ಲ. ಒಂದು ಕಡೆಯಲ್ಲಿ ಮರೆಯಾದರೂ ಮತ್ತೊಂದು ಕಡೆಯಲ್ಲಿ ಕಾಣಿಸಿಕೊಳ್ಳುವುದಾದ್ರೆ ಇಷ್ಟೇ ಹೊತ್ತಿಗೆ ಅವ ಬರ್ತಾನೆ, ಸೂರ್ಯೋದಯ ಆಗುತ್ತದೆ ಎನ್ನುವುದು ಜ್ಯೋತಿಷ್ಯಕ್ಕೆ ಸರಿಯಾದಂತಹ ಲೆಕ್ಕ.
ಹಾ, ಹ್ಮ್, ಜ್ಯೋತಿಷ್ಯದ ಲೆಕ್ಕ ಹೌದು.
ಆದ್ರೆ ಅಪ್ಪನಿಗೆ ಹುಟ್ಟಿ ನೀನು ಯಾವಾಗ ಹುಟ್ಟುತ್ತಿ, ಯಾವಾಗ ಮುಳುಗುತ್ತಿ, ಎಲ್ಲಿ ಏಳುತ್ತಿ, ಇದು ತನಕ ಯಾರಿಗೂ ಲೆಕ್ಕ ಸಿಕ್ಕಲಿಲ್ಲ.
ಹಾ ಹಾ, ಹ್ಮ್, ನಮ್ಮ ಅಪ್ಪನದ್ದು ಪ್ರಪಂಚದ ಲೆಕ್ಕ, ಅದು ಸಮಷ್ಟಿ.
ಆ ಆ
ಮಗನದ್ದು ವೈಯಕ್ತಿಕ ಲೆಕ್ಕ, ಅದು ವ್ಯಷ್ಟಿ ವ್ಯಷ್ಟಿ.
ವ್ಯಕ್ತಿ ವ್ಯಕ್ತಿ ಅದು ಸಮಸ್ತಿ, ಇದು ವ್ಯಕ್ತಿ.
ನಮಗಿದೇ ಲೆಕ್ಕ. ಹಾ, ವ್ಯಷ್ಟಿ ಆದರೆ ಎಷ್ಟೊತ್ತಿಗೆ ಹೇಗೋ ಮಾಡ್ಬೋದು.
ನಿನಗೀಗ ಕೊಡಬೇಕಾದದ್ದು ಮುಷ್ಟಿ.
ಹಾ ಹಾ ಹಾ,
ಯಾಕೆ ಬಲ್ಲಯ್ಯ? ನಾನು ಎಣಿಸುವುದು ಏನು ಧೈರ್ಯ, ಎಲ್ಲಿಯಾದರೂ ಒಂದ್ಸಲ ಆದರೂ ನಾನು ಗೆದ್ದೇನು ಎನ್ನುವಂತಹ ಒಂದು ಯೋಚನೆ ಯೋಜನೆ ಒಬ್ಬರಿಗೆ ಬರಬೇಕು ಅಂತಾದ್ರೆ ಅದಕ್ಕೆ ತಿರುಳು ಹುರುಳು ಬೇಡವೇನೋ?
ಹ್ಮ್, ಹಾ, ಹ್ಮ್ ಹ್ಮ್
ಸಿಂಹರಾಜನನ್ನು ಗೆಲ್ಲುವುದಕ್ಕೆ ಯಾವತ್ತಾದರೂ ಜಿಂಕೆಗೆ ಸಾಧ್ಯವೇ?
ಹ್ಮ್ ಹ್ಮ್
ಹಾಗೆ ಅಂತ ಜಿಂಕೆಯಲ್ಲಿ ಯಾವತ್ತಿದ್ರು ಸಿಂಹದ ಬಗ್ಗೆ ಭಯ ಬಿಟ್ಟರೆ ವೈರ ಇಲ್ಲ.
ಹ್ಮ್, ಹಾ,
ತಾನು ಜೀವ ಉಳಿಸಿಕೊಳ್ಳುವುದಕ್ಕಾಗಿ ತಪ್ಪಿಸಿ ಅಲ್ಲೋ ಇಲ್ಲೋ ಮರವೇ ಆಗ್ತದೆ.
ಹ್ಮ್ ಹ್ಮ್
ಬಿಟ್ರೆ ಅದು ಅದರ ಮೇಲೆ ಘಾಸಿ ಮಾಡಿತು, ಅದು ಅದರ ಮೇಲೆ ದಾಳಿ ಮಾಡಿತು ಎನ್ನುವುದು ಹುಸಿ ಹುಸಿ ಹಸಿ ಹಸಿ ಸುಳ್ಳಲ್ವೇನೋ?
ಹ್ಮ್ ಹ್ಮ್, ಹಾ, ಹ್ಮ್,
ಆದದ್ದರಿಂದ ಕೇಳ್ತೇನೆ, ತಾನು ತನುಜ ಬಳಿರೆಯ ಅನುಜ.
ಆ ಹೇಳು, ಬಳಿರೇ ಹೇಳ.
ಅನುಜ
ಹಾ
ಈ ಶಬ್ದಕ್ಕೊಂದು ಒಳ್ಳೆ ವ್ಯಾಖ್ಯಾನ ಉಂಟು.
ಹಾ,
ಬೆನ್ನಲ್ಲಿ ಹುಟ್ಟಿದವ
ನಮಗಿಲ್ಲಿ ಬೆಂಕಿ ಬಿದ್ದಿದೆ, ನೀನು ವ್ಯಾಖ್ಯಾನ ಮಾಡ್ತೀಯ.
ಅಲ್ಲ, ಬೆಂಕಿ ಬೀಳುವಾಗಲೇ ವ್ಯಾಖ್ಯಾನ ಮಾಡಬೇಕು.
ಹಾ ಹಾ ಹಾ,
ನಿನ್ನನ್ನು ಒಳ್ಳೆ ಕಾಯಿಸ್ಬೇಕಲ್ಲ.
ಇನ್ನೊಂದು ಸ್ವಲ್ಪ ಹೊತ್ತು ನೀನು ವ್ಯಾಖ್ಯಾನ ಎಲ್ಲಿ ಹೋಗ್ತದೆ ನೋಡು.
ಈ ಬೆನ್ನಲ್ಲಿ ಹುಟ್ಟಿದವ ಎನ್ನುವುದಕ್ಕೆ ಒಂದು ವ್ಯಾಖ್ಯಾನ ಕೇಳ್ತೀಯ?
ಹೇಳು ಹೇಳು.
ಚೇಳು ಮರಿ ಹಾಕುವುದು ಬೆನ್ನಿನಲ್ಲಿ, ಚೇಲ ಬೆನ್ನಿನೊಳೊಡೆದು ಮೂಡುವ ಬಾಲ ವೃಶ್ಚಿಕ.
ಹಾ, ಹ್ಮ್
ಅದು ಮರಿ ಹಾಕಿದಲ್ಲಿಗೆ ಸತ್ತಿತು ಅಂತ ಲೆಕ್ಕ.
ಹ್ಮ್
ನನ್ನ ಸಾವನ್ನು ಎಣಿಸ್ತಾ ಇದ್ದವ, ನಾನು ಸಾಯದೆ ನನಗೆ ಪಿಂಡ ಹಾಕಿದವ, ನಾನು ಸಾಯದೆ ಸತ್ತಂತೆ ನನ್ನ ಹೆಂಡತಿಯನ್ನು ಭೋಗಿಸುವುದಕ್ಕೆ ಆರಂಭ ಮಾಡಿದ ಕೂಡ sugriva.
ಹ್ಮ್.
ಮಾನಿನಿಯನ್ನು ಬಿಡುವುದಕ್ಕೆ ಮಾನಿನಿಯನ್ನು ಬಿಡುವುದಕ್ಕೆ ಮನಸ್ಸು ಬಾರದೆ ಮನಸ್ಸು ಬಾರದೆ ನೀನು ಕೆಡುವೆ ನೀತಿ ಎಲ್ಲ ನಿನಗೆ ತೋರಿದ.
ಏ, ಇಲ್ಲಿಯವರೆಗೆ ಅಣ್ಣ ಅಂತ ಅಭಿಮಾನದಿಂದ ಕರೆಯುತ್ತಾ ಇದ್ದೆ, ಈಗ ಹಾಗಲ್ಲ.
ಮತ್ತೆ
ನೀನು ಭಾನು ತನೂಜ ಬಳಿರೆ ಅನುಜ ಇಷ್ಟು ಹೇಳಿದ ಮೇಲೆ ನಾನು ನಿನ್ನ ಅಣ್ಣ ಅಂತ ಹೇಳ್ಬೇಕಾ?
ನೀನು ಇದು ತನಕ ಅಣ್ಣ ಅಂತ ಹೇಳಿಕೊಂಡಿದ್ದದ್ದು ಯಾಕೆ?
ಹಾ ಹಾ
ಬದುಕಲಿಕ್ಕೆ. ಈ ಕೆಲವರೆಲ್ಲ ಕೆಲವರನ್ನು ಅಣ್ಣ ಅಂತ ಹೇಳುವುದು ಯಾಕೆ ಗೊತ್ತಾ?
ಹಾ ಹಾ
ಬದುಕಬೇಕಲ್ಲ. ಅಣ್ಣ ಹೇಗಿದ್ಯಾ?
ಹಾ ಹಾ ಏ
ಸುಮ್ಮನೆ ಅದು ಮೋಸ, ವಂಚನೆ. ಈ ಅಣ್ಣ ಅಂತ ತುಂಬಾ ಹೇಳ್ತಾರಲ್ಲ, ಅವರು ಅನ್ನ ತಿನ್ಲಿಕ್ಕೆ ಬಿಡುವುದಿಲ್ಲ ಅಂತ ಲೆಕ್ಕ.
ಹಾ ಇದು ತುಂಬಾ ಹೇಳಿದ್ದಲ್ಲ, ಇದು ನಿಜವಾಗಿ ನನ್ನ ಅಪ್ಪನೇ ಅಪ್ಪನ ಮಗನೇ ನೀನಾದ್ರಿಂದ ಅಣ್ಣ ಹೇಳಿದ್ದು.
ಹಾಗೆ
ಭಾವಾರ್ಥ ಅಲ್ಲ, ನಿಜಾರ್ಥದಲ್ಲಿ ಹೇಳ್ತೇನೆ.
ಅಲ್ಲ ಅಲ್ಲ, ಹ್ಮ್ ಅಂದ್ರೆ ಏಕೋದರ ಸಹೋದರರು ಎನ್ನುವ ಭಾವದಲ್ಲಿ ನಮ್ಮನ್ನು ಹೆತ್ತವನೊಬ್ಬ.
ಹೌದಪ್ಪ. ಹಾ
ಪ್ರಪಂಚದಲ್ಲಿ ಹಾಗೊಂದು ವಾಕ್ಯ ಇಲ್ಲ, ಹೆತ್ತವನೊಬ್ಬ ಹೆತ್ತವಳೊಬ್ಬಳು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಮನ್ನು ಹೆತ್ತವನೊಬ್ಬ.
ಹ್ಮ್
ನಮ್ಮ ಅಪ್ಪನೇ ಹೆಣ್ಣಾದ ಕಾಲದಲ್ಲಿ ನಾವು ಹೆರಲ್ಪಟ್ಟವರು.
ಹಾ ಏ, ನಾನು ನಿನ್ನಲ್ಲಿ ವಿವರಣೆ ಕೇಳಿದ್ನ? ಅಧಿಕ ಪ್ರಸಂಗಿ.
ನಾ ಕೊಟ್ಟದ್ದು ನಿಮಗೆ ಬೇಡ ಅಂತ ಆದ್ರೆ ನನ್ನಲ್ಲೇ ಇಡು.
ನನಗೆ ಗೊತ್ತು, ಬೇಡ ಅಂತ ಆದ್ರೆ ಅಲ್ಲ ಅಂತಲ್ಲ. ಈಗ ಎಷ್ಟು ಪ್ರಸ್ತುತ ಅನ್ನೋದು ಮುಖ್ಯ.
ಹ್ಮ್
ನೀನು ಹೇಳಿದೆ, ನೀನು ಹೇಗೆ ಚೇಳಿನ ಬೆನ್ನನ್ನು ಒಡೆದು ಬಂದಂತ ಮರಿ ತನೂಜ ಚೇಳಿನ ಸಾವಿಗೆ ಕಾರಣವಾಗ್ತದೆ, ಅಂದ್ರೆ ತಾಯಿಯ ಸಾವಿಗೆ ಕಾರಣ ಆಗ್ತದೆ.
ಹ್ಮ್ ಹೌದು.
ಮರಿ ಚೇಳು ದೊಡ್ಡ ಚೇಳಿಗೆ ಅನುಜ ಅಲ್ಲ, ತನುಜ. ನಾನು ನಿನಗೆ ಅನುಜ.
ಅಲ್ಲ, ಬೆನ್ನಲ್ಲಿ ಹುಟ್ಟಿದವ ಎನ್ನುವುದಕ್ಕೆ ತನುಜ.
ಅನುಜ ಅದು ಶಬ್ದಾರ್ಥ ಬೇರೆ, ನಿಜ ಅರ್ಥ ಬೇರೆ, ಭಾವಾರ್ಥ ಬೇರೆ.
ಹ್ಮ್
ಆದ್ರಿಂದ ಇದಕ್ಕೆ ಅನ್ವಯ ಮಾಡುವುದಕ್ಕೆ ಆಗುವುದಿಲ್ಲ.
ಆಹಾ
ತನೂಜ ಅನುಜಯಲ್ಲಿ ಆದರೂ ಅಣ್ಣನ ಸಾವಿಗೆ ಕಾರಣವಾದ ಕಥೆ ಇದ್ರೆ ಹೇಳು.
ಹ್ಮ್ ಹ್ಮ್ ಆ ಆ
ಈಗ ನಿನ್ನಲ್ಲಿ ಹೇಳುವುದು ಇಷ್ಟೇ, ಕತೆ ಅಲ್ಲ. ನನ್ನ ಹೆಂಡತಿಯನ್ನ ಬಿಡುವುದಕ್ಕೆ ಈಗಲೂ ಮನಸ್ಸು ಮಾಡಲಿಲ್ಲ ಅಂತಾದ್ರೆ ನೀನು ಕೆಡುವೆ.
ನಾನು ಸತಿಯ ಕೊಡೆನು, ನಾನು ಸತಿಯ ಕೊಡೆನು ಜವದಿ ಮರಳಿ ಹೋಗೆಲ, ಜವದಿ ಮರಳಿ ಹೋಗೆಲ. ನೀನು ಹಿಂದೆ ಪಡೆದ ಭಂಗ ಮರತೆ ಏನೆಲ್ಲ.
sugriva, ನಾನು ಕೊಡೇನು ಸತಿಯ ಜವದಿ.
ಹ್ಮ್ ಆ
ನಿನಗೆ ಹೆಂಡತಿಯನ್ನೇ ಕೊಡುವುದಿಲ್ಲ ಅಂತ ನಾ ಹೇಳುವುದಿಲ್ಲ.
ಹಾ.
ನಾನು ಸತಿಯ ಕೊಡೆನು ಜವದಿ, ಬಹಳ ಬೇಗ ಕೊಡುವುದಕ್ಕಿಲ್ಲ.
ಹ್ಮ್ ಹ್ಮ್
ಹಾಗಾದ್ರೆ ಯಾವಾಗ ಕೊಡ್ತೇನೆ ಕೇಳು.
ಹ್ಮ್
ನನ್ನ ತಮ್ಮ ನೀನು ಹೌದು, ಜೀವಮಾನದಲ್ಲಿ ಇನ್ನಾದರೂ ತಿದ್ದಿಕೊಂಡಿದ್ದೀಯ, ಬದುಕಿನಲ್ಲಿ ಪರಿಪಕ್ವವಾದಂತಹ ಪಾಠವನ್ನು ಕಲಿತು ವಿಧೇಯನಾಗಿ ಬದುಕುವುದಕ್ಕೆ ನಿನಗೆ ಸಾಧ್ಯ ಇದೆ ಎನ್ನುವುದು ನನಗೆ ಯಾವಾಗ ಮನವರಿಕೆಯಾಗ್ತದೋ ಆ ಕಾಲಕ್ಕೆ ನಿನಗೆ ಹೆಂಡತಿಯನ್ನು ಕೊಡ್ತೇನೆ.
ಹಾ. ಹ್ಮ್ ಹ್ಮ್ ಹಾ. ಹ್ಮ್ ಓಹೋ.
ನೀನು ಮಾಡಿದ ದ್ರೋಹ, ನೀನು ಮಾಡಿದಂತಹ ವಂಚನೆ, ಆ ಮಾಯಾವಿಯನ್ನು ಅಟ್ಟಿಸಿಕೊಂಡು ಹೋಗುವ ಕಾಲದಲ್ಲಿ ನನ್ನ ಬೆನ್ನಿಗೆ ಬಿದ್ದು ಬಂದೆ ನೀನು.
ಹ್ಮ್ ಹಾ. ಹಾ. ಹೌದು.
ಅಣ್ಣ ನಾ ಹೋಗ್ತೇನೆ ಗುಹೆಯೊಳಗೆ, ನಾ ಹೋಗ್ತೇನೆ ಗುಹೆಯೊಳಗೆ.
ಹೌದು.
ಮಕ್ಕಳು ಎಷ್ಟು ಬಲಿಷ್ಠರಾದರೂ, ತಮ್ಮಂದಿರು ಎಷ್ಟು ದೃಢಕಾಯರಾದರೂ, ಅಣ್ಣಂದಿರಿಗೆ ನನ್ನ ತಮ್ಮ ಅವ, ಅಪ್ಪನಿಗೆ ನನ್ನ ಮಗ ಅವ ಎನ್ನುವ ವ್ಯಾಮೋಹ ಮಮಕಾರಗಳಿದ್ದೇ ಇರ್ತದೆ.
ಹ್ಮ್ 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 ಹ್ಮ್
ಆ ಕಾರಣದಿಂದ ನನ್ನ ಪಾದ ಬಿಟ್ಟು ನೀನಿಲ್ಲಿಂದ ಕದಲ ಕೂಡದು ಅಂತ ನಾನು ಆಣೆ ಇರಿಸಿ ಒಳಗೆ ಹೋದರೆ, ರಕ್ಕಸರನ್ನು ಕೊಂದು ಹೊರಗೆ ಬರುವಾಗ ನಾನು ಹೊಕ್ಕ ಗುಹೆಯ ಬಾಯಿಯೊಳಗೆ ದೊಡ್ಡ ಬಂಡೆಯನ್ನಿರಿಸಿ ನಾನದನ್ನು ಕಿತ್ತು ಬಿಸಾಡಿ ಬರುವ ಹೊತ್ತಿನಲ್ಲಿ ವರ್ಷ ಒಂದೂವರೆ ಕಳೆದದ್ದಷ್ಟೇ.
ಹ್ಮ್ ಹಾ. ಹ್ಮ್ ಹ್ಮ್ ಹೌದು. ಹಾ. ಹ್ಮ್
ನನ್ನ ಹೆಂಡತಿಯನ್ನು ನಿನ್ನ ವಾಮಭಾಗದಲ್ಲಿ ಕುಳ್ಳಿರಿಸಿಕೊಂಡು ಅವಳ ಹೆಗಲಿಗೆ ಕೈ ಹಾಕಿ ಮಂತ್ರಿಮಂಡಲವನ್ನು ಬದಲು ಮಾಡಿ ರಾಜಕಾರಣದಲ್ಲಿ ನೀನು ನಿಸ್ಸೀಮನಾಗಿ ಸಾಯದೇ ಇರುವ ಅಣ್ಣನಿಗೆ ಪಿಂಡ ಹಾಕಿ ಸತ್ತಿದ್ದಾನೆ ಅಂತ ಎಲ್ಲರಿಗೂ ನಂಬಿಸಿ ನನ್ನ ಬಗ್ಗೆ ಒಂದು ಕಾಳಜಿ ಇಲ್ಲದೆ ನನ್ನನ್ನು ರಕ್ಕಸ ಕೊಂದಿದ್ದಾನೆ ಅಂತ ನೀನು ತಿಳಿದದ್ದೇ ಹೌದಾದರೂ ಬೆನ್ನಿಗೆ ಬಿದ್ದ ತಮ್ಮ ನೀನು, ಜೀವದ ಜೀವದ ತಮ್ಮ.
ಹ್ಮ್ ಹಾ. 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 ಹ್ಮ್ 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 ಹಾ. ಹ್ಮ್
ಒಂದು ಹಣ್ಣು ನನಗೆ ಸಿಕ್ತಿದ್ರೆ ನಿನಗೆ ತುಂಡು ಮಾಡಿ ಕೊಡದೆ ನಾನು ತಿಂತಿರ್ಲಿಲ್ಲ ಅಂತ ಅಣ್ಣ ರಕ್ಕಸನ ಕೈಯಿಂದ ಸತ್ತ ಅಂತಾದ್ರೆ ನೀನೇನು ಮಾಡಬೇಕಿತ್ತು?
ಹೌದು. ಹ್ಮ್
ಪ್ರಾಣದ ಹಂಗು ತೊರೆದು ಒಳಗೆ ಬರಬೇಕಿತ್ತು.
ಹ್ಮ್
ಅದೆಲ್ಲ ನಿನಗೆ ಹೆದರಿಕೆ ಆಯಿತು ಅಂತಾದ್ರೆ ಊರು ಸೇರಿ ಎಪ್ಪತ್ತೇಳು ಕೋಟಿ ನಾಯ ಕಪಿನಾಯಕರು, ಹದಿನೆಂಟು ಅರ್ಬುದ ಸೇನೆಗೆ ನಾವು ಯಜಮಾನರು.
ಹ್ಮ್ ಹ್ಮ್
ಆ ಮಂಗಸ್ತೋಮವನ್ನಾದರೂ ಕರ್ಕೊಂಡು ಬಂದು ಸಾಮಾನ್ಯ ಪಕ್ಷ ಬಿದ್ದಂತ ಅಣ್ಣನ ಹೆಣವಾದರೂ ಎಲ್ಲಿದೆ ಎನ್ನುವುದನ್ನಾದರೂ ಹುಡುಕುವುದಕ್ಕೆ ನಾನು ನೀನು ಯೋಚನೆ ಮಾಡಬೇಕಿತ್ತು.
ಹ್ಮ್ ಹಾ. ಹ್ಮ್ ಹ್ಮ್
ಹಾಗಾದ್ರೆ ಯಾಕೆ ಮಾಡಲಿಲ್ಲ? ನಿನಗೆ ರಾಜ್ಯದ ಲೋಭ, ನಿನಗೆ ನನ್ನ ಹೆಂಡತಿಯ ಮೈ ಸಿರಿಯ ಸೊಕ್ಕು, ಅದು ನನಗೆ ಜೀವಂತ ಇರುವಾಗ ಅರ್ಥ ಆಗಲಿಲ್ಲ.
ಹಾ. ಹಾ
ನಾನು ಒಮ್ಮೆ ಸತ್ಯನೆಂತ ಭ್ರಮಿಸಿದಂತಹ ನೀನು ಮಾಡಿದ ಮೋಸ ಕಪಟದಿಂದ ನನಗೆ ನಿನ್ನ ನಿಜ ಬಣ್ಣ ಅರ್ಥ ಆಯಿತು.
ಹಾ. ಹ್ಮ್
ಕೆಲವು ಕುಹಕಿಗಳದ್ದೆಲ್ಲ ನಮಗೆ ಅರ್ಥ ಆಗುವುದಿಲ್ಲ.
ಹ್ಮ್
ಸರಾಗವಾದಂತಹ ಪ್ರಶಾಂತ ನೀರೊಳಗೆ ಎಷ್ಟು ನೆಗಳಗಳಿರ್ತಾವೆ ಅಂತ ಹೇಳುವುದಕ್ಕೆ ಸಾಧ್ಯವಾಗುವುದಿಲ್ಲ.
ಹ್ಮ್
ಸುಗ್ರೀವನೆನ್ನುವಂತಹ ಓ ಮೊಸಳೆಯೇ ಮೊದಲು ಪಡೆದ ಭಂಗ, ಇದು ಮೊದಲು ತಿಂದಿರುವ ಪೆಟ್ಟು ನಿನಗೆ ಸಾಕಾಗ್ಲಿಲ್ವೇನೋ?
ಹ್ಮ್ ಹ್ಮ್ ಅಡಕವಲ್ಲ.
ಅಡಕವಲ್ಲ ಇಂದಿನಂತೆ ಅಣ್ಣರದಲ್ಲಿ ಅಣ್ಣರದಲ್ಲಿ ಸರದಿ ನೋಡು ಎನ್ನೋರು ಈಗ ಶೌರ್ಯ ಗುಣಗಳ.
ಏ ಅಣಕ ಅಂತ ಮಾಡಿದ್ಯಾ?
ಏನಲ್ಲದೆ ಮತ್ತೆ
ಅಲ್ಲವೇ ಅಲ್ಲ. ಇಂದಿನ ರೀತಿಯೇ ಬೇರೆ, ಪರಿಯೇ ಬೇರೆ.
ಹೇಗೆ? ಏನದು?
ನನಗೂ ನಿನಗೂ ಇದ್ದಂಥ ಅನ್ಯೋಯ ಅನ್ಯೋನ್ಯತೆ ಭಂಗ ಆದದ್ದು ನನ್ನಿಂದಲ್ಲ, ನಿನ್ನ ತಿಳುವಳಿಕೆಯ ದೋಷದಿಂದ.
ಮತ್ತೆ ಓ
ನನಗೊಂದು ಸವಿನಯದಿಂದ ಪ್ರಕಟಿಸುವುದಕ್ಕಾದರೂ ಅವಕಾಶವನ್ನು ಕೊಟ್ಟಿಯ.
ನೀನು ಮಾಡಿದ್ದೀಯಾ ಅಂತದಕ್ಕೆ ಅವಕಾಶ?
ಯಾವುದೇ ಆಗಲಿ, ಮಕ್ಕಳು ತಪ್ಪು ಮಾಡಿದಾಗ ತಂದೆಯ ಸ್ಥಾನದಲ್ಲಿದ್ದ ಅಣ್ಣ ಏನು ಮಾಡಬೇಕು?
ಏನ್ ಮಾಡಬೇಕು?
ತಪ್ಪಿಗೆ ಕಾರಣ ಏನು ಅನ್ನುವುದನ್ನು ಹೇಳುವುದಕ್ಕೆ ಬಿಡಬೇಕು. ಬಿಟ್ಟಿದ್ದೀಯಾ?
ಇಲ್ಲ, ಹೊಡೆದದ್ದೇ.
ಮಂಡೆ ಮೇಲೆ ತುಳಿದೆ, ಹೊಡೆದೆ, ಓಡಿದೆ.
ಆ ಯಾಕೆ ಹೊಡಿದ್ದು?
ಆ ಓಡಿದೆ ನಾನು ಬದುಕುವುದು ಬೇಡವಾ?
ಆ ಹಾಗಾದ್ರೆ ಬದುಕುವ ಓಡು.
ಹಾಂ
ನಿನಗೆ ಒಳಗಿಂದ ಹುಳ್ಳಗೆ ಹುಳ್ಳಗೆ ಅಪಧೈರ್ಯ ಉಂಟು.
ಹಾಂ
ಹೇಗೆಲ್ಲ ಮಣ್ಣು ಮುಚ್ಚಿ ಬಂದಿದೆಯಲ್ಲ, ಇವು ಬರ್ಲಿಕ್ಕಿಲ್ಲ, ಬಂದ ಅಲ್ಲ.
ಹಾಂ
ಸಾ ಈಗ ನಿಜವಾದ ಪ್ರಾಮಾಣಿಕ ಆದ್ರೆ ಹೇಗೆ?
ಹ್ಞೂ
ನೀ ಹೊಡಿ. ಜಮದಗ್ನಿ ಕೋಪ ಬಂದು ಹೆಂಡತಿಗೆ ಹೊಡೆದ, ನೀನನ್ನು ಕೊಲ್ತೇನೆ ಅಂತ ಹೇಳಿದ.
ಹ್ಞೂ ಹೌದು.
ಏನು ಹೇಳಿದಳು ಅವಳು?
ಹ್ಞೂ
ಕೊಂದರೆ ಕೊಲಿ, ನಿಮ್ಮ ಕೈಯಿಂದಲೇ ನಾನು ಸಾಯ್ತೇನೆ.
ಹಾಂ ಹ್ಞೂ ಹೌದು.
ಹೌದಾ? ನೀನು ಹಾಗೆ ಪ್ರಾಮಾಣಿಕತೆ ತೋರಿಸಿದ್ಯಾ?
ನಾನು ನಿನ್ನ ಹೆಂಡತಿ ಅಲ್ಲ, ಹಾಗೆ ಹೇಳುವುದಕ್ಕೆ ಸಾಧ್ಯವೇ?
ನೀನು ತಮ್ಮ ತಮ್ಮ ಹೆಂಡತಿ ಮಗ ಕೆಲಸದವ ಎಲ್ಲ ಶಾಸ್ತ್ರದಲ್ಲಿ ಒಂದೇ.
ಹೇಳುವುದಿಲ್ಲ. ಅಲ್ಲ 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 ಅಲ್ಲ, ಹೆಂಡತಿ
ಅಧನರು ಅಂತ ಲೆಕ್ಕ. ಅವರು ಸಂಪಾದಿಸಿದ್ದು ಏನಿದ್ರು ಯಜಮಾನನಿಗೆ ಸಂಬಂಧ.
ಅದೇ ಹೆಂಡತಿ ಗಂಡನ ಸಂಬಂಧ ಬೇರೆ, ಅಣ್ಣ ಅಣ್ಣ ತಮ್ಮನ ಸಂಬಂಧ ಬೇರೆ.
ಆ
ಇನ್ನು ಶಾಸ್ತ್ರ ಪುರಾಣ ಇಲ್ಲಿ ಹೇಳುವುದಕ್ಕೆ ಬರಬೇಡ, ಒಳ್ಳೆ ಮಾತನಾಡ್ತೀನಿ, ಗೊತ್ತಾಯ್ತಾ?
ಹ್ಮ್ ಹೇಳು.
ನಾನು ಹೇಳುವುದಕ್ಕೆ ಬಿಡಲಿಲ್ಲ, ನೀನು ನನ್ನನ್ನು ಬೆನ್ನಟ್ಟಿಕೊಂಡು ಬಂದಿ, ಕೊಟ್ಟೆ.
ಹ್ಮ್ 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 ಹ್ಮ್
ನಮ್ಮ ಮಂಗನ ಜಾತಿಯ ಕಥೆಯೇ ಉಂಟು.
ಹೇಗೆ?
ನೀರು ಬರ್ತಾ ಇರುವಾಗ ತನ್ನ ಮರಿಯನ್ನು ಹೆಗಲ ಮೇಲೆ ಹೊತ್ಕೊಂತಂತೆ.
ಹ್ಮ್
ನೀರು ಇಲ್ಲಿವರೆಗೆ ಬಂತು.
ಹ್ಮ್ ಹ್ಮ್
ಆವಾಗ ಮರಿಯನ್ನ ಎತ್ತಿ ತಲೆ ಮೇಲೆ, ನೀರು ಮೂಗಿಗೆ ಬಂತು.
ತಲೆ ಮೇಲೆ ಇಟ್ಟು. ಹ್ಮ್
ತಲೆ ಮೇಲೆ ಇದ್ದ ಮರಿಯನ್ನ ರಾಪನ ಕೆಳಗೆ ಅದ್ರ ಮೇಲೆ ಹೊತ್ತು ನಿಂತುಕೊಳ್ತು.
ಹ್ಮ್
ಯಾಕೆ?
ಯಾಕೆ? ತಾನು ಬದುಕಲಿಕ್ಕೆ.
ಆ ಇದು ಮಂಗನ ಕತೆ ಹುಟ್ಟಿದ್ದೇ ನಮ್ಮಿಂದ.
ಹ್ಮ್ ಹ್ಮ್
ನಿನಗೂ ಪೆಟ್ಟು ಬಿದ್ದರೆ ನೀನು ಓಡುವುದು, ನನಗೆ ಅದೆಲ್ಲ ಗೊತ್ತುಂಟು. ನಿನಗೆ ಬೀಳಲಿಲ್ಲ ಅಷ್ಟೇ.
ಮರಿಮಂಗನನ್ನು ಕಾಲಡಿಗೆ ಹಾಕುವ ಏ ದೊಡ್ಡ ಮಂಗ, ನಿನಗೆ ಹೆಂಡತಿ ಕೊಡುವುದಿಲ್ಲ.
ಆ ನೀ ಕೊಡುವುದಿಲ್ವಾ?
ನೀನು ಎಲ್ಲಿಯಾದ್ರೂ ಕಾಲಡಿಗೆ ಹಾಕಿ ಮೇಲೆ ನಿಲ್ಲುವೆ ನೀನು.
ಈಗ ನೀನು, ನಾನು ಹೇಳಿದ್ದೆ ಅದು,
ಹ್ಮ್ ನೀನು ಕೇಳಿದ್ದು ಯಾರ ಹೆಂಡತಿಯನ್ನು?
ಮಾನಿನಿಯನ್ನು ಬಿಡುವುದಕ್ಕೆ.
ಯಾರ ಮಾನಿನಿ?
ಮಾನಿನಿ ಯಾರಿಗೆ?
ಯಾರಿಗೆ?
ನಿನ್ನ ಹೆಂಡತಿ ಅಲ್ಲ ಅವಳು.
ಅಲ್ಲ, ನಿನ್ನ ನಂಬಲಿಕ್ಕೆ ಬರುವುದಿಲ್ಲ.
ಅವಳು ನಾನು ಮಾನಿನಿ ಅಂತ ಹೇಳುವುದಕ್ಕಾಗುವುದಿಲ್ಲ.
ಹ್ಮ್ ಹಾ
ಅವಳು ನಿನಗೆ ಮಾನಿ. ನಾನು ಮಾನಿನಿ ಹೇಳಿದೆ ಅಂತಾದ್ರೆ ನನಗೆ ಮಾನಿ.
ಹಾ ಹಾ ಮಾನಿನಿ ಎನ್ನುವ ಶಬ್ದಕ್ಕೆ ಹೆಂಡತಿ ಅಂತ ಅರ್ಥ.
ಶಬ್ದ ಅಲ್ಲ, ಪ್ರಯೋಗ ಮುಖ್ಯ. ಯಾವಾಗಲೂ ಪ್ರಯೋಗ ಯಾರು ಎಲ್ಲಿ ಹೇಗೆ ಮಾಡಿದ್ದಾರೆ.
ನೀ ಪ್ರಯೋಗ ಮಾಡಿದೆಯಲ್ಲ, ಇಬ್ಬರನ್ನು ಒಟ್ಟಿಗೆ ಕೂತ್ಕೊಳ್ಳಿಸಿ.
ನಾನು ಪ್ರಯೋಗ ಮಾಡಿದ ಮಾನಿ ಮಾನಿ ಅಲ್ಲ ಅಲ್ಲ, ತಪ್ಪು ತಪ್ಪು ಕಲ್ಪನೆ.
ಹ
ನಾನು ಅವಳನ್ನು ಕರೆತಂದು ಕೂರಿಸಿದ್ದಲ್ಲ. ನನ್ನ ಅತ್ತಿಗೆ ನಿನ್ನ ಮಡದಿ ಸಣ್ಣ ಮಗುವನ್ನು ಕರ್ಕೊಂಡು ಬಂದು ಕುಳಿತುಕೊಂಡು.
ನೀ ಹೇಳ್ಬೋದಿತ್ತಲ್ಲ, ಬೇಡ ಅತ್ತಿಗೆ, ಅತ್ತಿಗೆ ಅಂತ ಹೇಳಿದ್ರೆ ಅಮ್ಮನಿಗೆ ಸಮ, ಸಣ್ಣ ಮಗುವಿನ ತಾಯಿ.
ಹ್ಮ್ ಅದು ಅಣ್ಣ ಸಾಯುವವರೆಗೆ ಮಾತ್ರ, ಅಣ್ಣ ಸತ್ವೇಲಲ್ಲ. ನಾ ಅಣ್ಣ ಸತ್ತಿದ್ದಾನೆ ಅಂತ.
ಮಹಕುಹಕಿ ಮಹಕುಹಕಿ ಏನು ಮಾಡಿಯನವ?
ಹೌದು, ಹಾಗಾಗಿ ಇದೋ ನೀನೀಗ ಹಾಳಾಗಿ ಹೋಗ್ತಿ.
ನಾನು ಹಾಳಾಗುದಲ್ಲ, ನೀನು ಹಾಳಾಗಿದ್ದೀಯ.
ಹಾ.
ಬೀಳಲಂಗ ಬೀಳಲನುಜ ರಂಗ ಕೆರಡು ಕಾಲೊಳದ್ದನು, ಎರಡು ಕಾಲೊಳದನು. ಮೂಳತಾಯನೊತ್ತ ಮನೆಗೆ vali ನಡೆದನು.
ಹುಳ ಹುಳ ಏನೆಲ್ಲ ಮಾತಾಡಿದ, ಏನೆಲ್ಲ ಮಾತಾಡಿದ.
ಹ್ಮ್
ಇದು ಯಾವಾಗಲೂ ಹೀಗೆಯ, ಒಮ್ಮೆ ನಿಲ್ಲುವುದು, ನಾಲ್ಕು ತಿನ್ನುವುದು, ಮತ್ತೆ ಬೀಳುವುದು.
ಹ್ಮ್ ಓ
ಒಮ್ಮೆಮ್ಮೆ ಕವಚಿ ಬೀಳ್ತಾರೆ, ಒಮ್ಮೆಮ್ಮೆ ಅಂಗಾತ ಬೀಳ್ತಾನೆ.
ಹ್ಮ್
ಇರಲಿ, ಈಗ ಸ್ವಲ್ಪ ಹೊಟ್ಟೆ ದೊಡ್ಡದಾಗಿದೆ, ಕವಚಿ ಬೀಳಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್
ಬಿದ್ದವರಿಗೆ ಹೊಡಿಬೋದಾ?
ಬಿದ್ದವರಿಗೆ ಹೊಡೆಯುವುದು
ಶಾಸ್ತ್ರದಲ್ಲಿ ಬಿದ್ದವರಿಗೆ ಹೊಡಿಬಾರ್ದು ಅಂತ ಉಂಟು, ಆದರೆ ಆಚೆ ಪುಟದಲ್ಲಿ ತುಳಿಬಹುದು ಅಂತ ಉಂಟು.
ಹೌದು. ಆ ಹೌದು.
ತುಳಿಬಹುದು ತುಳಿಬಹುದು, ಹೊಡಿಬಾರ್ದು ಅಂತ.
ಹ್ಮ್
ಆದರೆ ಯಾವ ಕಾಲದಲ್ಲಿ ತುಳಿದರೆ ಇವ ಸರಿಯಾದಾನು?
ಹೇಗೆ?
ಪ್ರಯೋಗ ಒಂದೇ, ಆದದ್ದರಿಂದ ಒಂದೊಂದು ಕಾಲದಲ್ಲಿ ತುಳಿದರೆ ಪ್ರಯೋಗ ಎರಡಾಗಬೇಡುವ?
ಹಾ, ಹೌದು,
ಒಂದೇ ಪ್ರಯೋಗದಲ್ಲಿ ಫಲಿತಾಂಶ ಪಡೆಯುವುದು ಹೇಗೆ?
ಎರಡು.
ಎರಡೂ ಕಾಲಲ್ಲಿ ಒಟ್ಟಿಗೆ ತುಳಿಯುವುದು. ಮಂಗ, ಸಣ್ಣ ಮಂಗ, sugriva.